ಕಳೆದ ವರ್ಷ Birla Opus paints ಮಾರುಕಟ್ಟೆ ಪ್ರವೇಶಿಸಿದಾಗ ಇಡೀ ಪೇಂಟ್ ಉದ್ಯಮವೇ ನಡುಗಿತು. ಅದರಲ್ಲೂ ನಂಬರ್ 1 ಕಂಪನಿ ಏಷ್ಯನ್ ಪೇಂಟ್ಸ್ಗೆ ದೊಡ್ಡ ಶಾಕ್ ಎದುರಾಗಿತ್ತು. ಸದ್ಯ ಏನಾಗುತ್ತಿದೆ ಈ ಎರಡು ದೈತ್ಯ ಕಂಪನಿಗಳ ನಡುವೆ? ದಶಕಗಳ ಕಾಲ ಪೇಂಟ್ ಇಂಡಸ್ಟ್ರಿಯ ಲೀಡರ್ ಆಗಿದ್ದ ಏಷ್ಯನ್ ಪೇಂಟ್ಸ್ನ ಕಥೆಯೇನು? ಎಲ್ಲ ಹೈಪ್ಗಳನ್ನು ಮೀರಿ Birla Opus ನಿಜಕ್ಕೂ ಹೇಗೆ ಪರ್ಫಾರ್ಮೆನ್ಸ್ ತೋರಿಸುತ್ತಿದೆ? ಅದೆಲ್ಲವನ್ನು ಮೀರಿ ಸಾಮಾನ್ಯ ಇನ್ವೆಸ್ಟರ್ಸ್ಗಳಾದ ನಾವು ನೀವು ಈಗ ಏನು ಮಾಡಬೇಕು? ಈ ಬಿಸ್ನೆಸ್ ಯುದ್ಧ ಹೇಗೆ ನಮ್ಮ investment ಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBiz Kannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀಚ್ ಸಿಗಲು ಸಾಧ್ಯ. ಭಾರತದ ಪ್ರತಿ ರಾಜ್ಯ ಮತ್ತು ಸೆಕ್ಟರ್ಗಳಿಗೂ ಪೇಂಟ್ನಲ್ಲಿ ಅಲ್ಲಿನ ಲೋಕಲ್ ಪ್ಲೇಯರ್ಸ್ ಇದ್ದರೆ, ಏಷ್ಯನ್ ಪೇಂಟ್ ಮಾತ್ರ ಇಡೀ ದೇಶದ ತುಂಬೆಲ್ಲ ಆಕ್ರಮಿಸಿಕೊಂಡಿತ್ತು. ಅದ್ಯಾವ ಮಟ್ಟಿಗಿನ ಡೀಲರ್ಸ್ ನೆಟ್ವರ್ಕ್ ಹೊಂದಿದೆ ಎಂದರೆ, ನೇರವಾಗಿ ಸುಮಾರು 25,000 ಡೀಲರ್ಗಳನ್ನು ಹೊಂದಿದ್ದರೆ, ಇಂಡೈರೆಕ್ಟ್ ಆಗಿ ಸುಮಾರು 70,000 ರಿಜಿಸ್ಟರ್ಡ್ ಡೀಲರ್ಸ್ಗಳನ್ನು ಹೊಂದಿದೆ. ಇನ್ನು ಮಾರ್ಕೆಟ್ ಶೇರ್ನ ಲೆಕ್ಕಾಚಾರವನ್ನು ನೋಡೋದಾದರೆ, ಮಾರ್ಚ್ 2024ರ ಅಂತ್ಯಕ್ಕೆ ಸುಮಾರು 60% ಮಾರ್ಕೆಟ್ ಶೇರ್ ಅನ್ನು ಪಡೆದಿದೆ. ಇನ್ನು investment ದೃಷ್ಟಿಯಿಂದ ನೋಡಿದರೆ ಇದು ಇನ್ವೆಸ್ಟರ್ಸ್ ಪಾಲಿನ ಅಕ್ಷಯ ಪಾತ್ರೆಯಂತೆ ಇತ್ತು. ಕಳೆದ 10-15 ವರ್ಷದಲ್ಲಿ ಒಂದೇ ಬಾರಿಯೂ ಕೂಡ ರೆವೆನ್ಯೂ ಡ್ರಾಪ್ ಆಗಿರಲಿಲ್ಲ. ಅಷ್ಟೇ ಯಾಕೆ, ಪ್ರತಿ ವರ್ಷ ಸರಾಸರಿ 16% CAGR ನಲ್ಲಿ ಕಂಪನಿ ಬೆಳೆಯುತ್ತಾ ಬಂದಿತು. 2014ರಲ್ಲಿ ಸುಮಾರು 1263 ಕೋಟಿಯ ನೆಟ್ ಪ್ರಾಫಿಟ್ ಗಳಿಸಿದ್ದ ಕಂಪನಿ 2024ರಲ್ಲಿ 5558 ಕೋಟಿಯ ನೆಟ್ ಪ್ರಾಫಿಟ್ ಅನ್ನು ದಾಖಲಿಸಿತು. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಇದು ಸುಮಾರು 33% ನೆಟ್ ಪ್ರಾಫಿಟ್ ಹೆಚ್ಚಳವಾಗಿತ್ತು. ಹೀಗೆ ಟಾಪ್ನಲ್ಲಿ ಏಷ್ಯನ್ ಪೇಂಟ್ ಮಿಂಚುತ್ತಿರುವಾಗಲೇ ಎಂಟ್ರಿಯಾಗಿದ್ದೆ Birla Opus paints. ಸ್ನೇಹಿತರೆ, ಆದಿತ್ಯ ಬಿರ್ಲಾ ಗ್ರೂಪ್ನ ಈ ಪೇಂಟ್ಸ್ ಇಂಡಸ್ಟ್ರಿಯ ಎಂಟ್ರಿ ಕೇವಲ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಅಲ್ಲ, ಇದು ಅತಿ ದೊಡ್ಡ ಬಿಸ್ನೆಸ್ ಮೂವ್ನ ಲೆಕ್ಕಾಚಾರ. ಯಾಕಂದ್ರೆ ಕಳೆದ ಕೆಲವು ವರ್ಷಗಳಿಂದ ಆದಿತ್ಯ ಬಿರ್ಲಾ ಗ್ರೂಪ್ಗೆ ಒಂದರ ಮೇಲೊಂದರಂತೆ ಏಟು ಬೀಳುತ್ತಿದೆ. ರಿಲಯನ್ಸ್ ಜಿಯೋ ಹೊಡೆತಕ್ಕೆ ವೊಡಾಫೋನ್ ಐಡಿಯಾ ನೆಲಕಚ್ಚಿದೆ. ಇತ್ತ ಅಂಬುಜಾ ಮತ್ತು ಎಸಿಸಿ ಸಿಮೆಂಟ್ಗಳನ್ನು ಅದಾನಿ ಗ್ರೂಪ್ ಕೊಂಡುಕೊಳ್ಳುವ ಮೂಲಕ ಆದಿತ್ಯ ಬಿರ್ಲಾ ಗ್ರೂಪ್ನ ಪ್ರಮುಖ ಕಂಪನಿಯಾದ ಅಲ್ಟ್ರಾಟೆಕ್ ಸಿಮೆಂಟ್ಗೆ ದೊಡ್ಡ ಸವಾಲನ್ನು ಹಾಕುತ್ತಿದೆ. ಅಷ್ಟೇ ಅಲ್ಲ, ಟಾಟಾ ಗ್ರೂಪ್ನ ಟ್ರೆಂಟ್ ಮತ್ತು ರಿಲಯನ್ಸ್ನ ಫ್ಯಾಷನ್ ಇಂಡಸ್ಟ್ರಿ ಕೂಡ ಆದಿತ್ಯ ಬಿರ್ಲಾ ಗ್ರೂಪ್ನ ಎಬಿಎಫ್ಆರ್ಎಲ್ನ ಮಾರುಕಟ್ಟೆಯ ಪ್ರಾಬಲ್ಯಕ್ಕೆ ಕಡಿವಾಣ ಹಾಕಿದೆ. ಈ ಎಲ್ಲ ಸವಾಲುಗಳ ನಡುವೆ ಬಿರ್ಲಾ ಗ್ರೂಪ್ ಪೇಂಟ್ ಉದ್ಯಮಕ್ಕೆ ಪ್ರವೇಶಿಸಲು ಎರಡು ಮುಖ್ಯ ಕಾರಣಗಳಿವೆ. ಮೊದಲನೆಯದು ಇಂಡಸ್ಟ್ರಿ ಟ್ರೆಂಡ್. ಇತ್ತೀಚೆಗೆ ಭಾರತದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಕನ್ಸ್ಟ್ರಕ್ಷನ್ ಕ್ಷೇತ್ರ ಭಾರಿ ವೇಗವಾಗಿ ಬೆಳೆಯುತ್ತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ವಿಶ್ವದಲ್ಲಿಯೇ ಅತಿ ಹೆಚ್ಚು ಕ್ರೇನ್ ಮತ್ತು ಕನ್ಸ್ಟ್ರಕ್ಷನ್ ವೆಹಿಕಲ್ಗಳನ್ನು ಹೊಂದಿರುವ ನಗರ ಮುಂಬೈ. ಇದು ಮುಂಬರುವ ದಿನಗಳಲ್ಲಿ ಪೇಂಟ್ ಇಂಡಸ್ಟ್ರಿಯಲ್ಲಿ ಉಂಟಾಗಬಹುದಾದ ದೊಡ್ಡ ಬೇಡಿಕೆಯನ್ನು ಸೂಚಿಸುತ್ತಿದೆ. ಇನ್ನು ಎರಡನೆಯ ಮುಖ್ಯ ಕಾರಣವೇ ಎಕೋಸಿಸ್ಟಮ್ ಕ್ರಿಯೇಷನ್.
ಈಗಾಗಲೇ ಬಿರ್ಲಾ ಗ್ರೂಪ್ ಸಿಮೆಂಟ್ ಮತ್ತು ವಾಲ್ಪುಟ್ಟಿಯಂತಹ ಉತ್ಪನ್ನಗಳಲ್ಲಿ ಮಾರುಕಟ್ಟೆಯ ನಾಯಕತ್ವವನ್ನು ವಹಿಸಿದೆ. ಈಗ ಪೇಂಟ್ಗಳನ್ನು ಸೇರಿಸುವ ಮೂಲಕ ಕನ್ಸ್ಟ್ರಕ್ಷನ್ ಕ್ಷೇತ್ರಕ್ಕೆ ಬೇಕಾದ ಎಲ್ಲಾ ಉತ್ಪನ್ನಗಳನ್ನು ಒಂದು ಸಂಪೂರ್ಣ ಎಕೋಸಿಸ್ಟಮ್ ಸೃಷ್ಟಿಸಲು ಪ್ರಯತ್ನ ಮಾಡುತ್ತಿದೆ. ಈ ದೊಡ್ಡ ಅವಕಾಶವನ್ನು ಬಳಸಿಕೊಳ್ಳಲು ಬಿರ್ಲಾ ಗ್ರೂಪ್ ಬಿರ್ಲಾ ಓಪಸ್ಗೆ ಒಂದೇ ಸಮನೆ ಸುಮಾರು 10,000 ಕೋಟಿಯ investment ಅನ್ನು ಮಾಡಿದೆ. ಮುಂದಿನ 3 ವರ್ಷಗಳಲ್ಲಿ ಪೇಂಟ್ಸ್ ಉದ್ಯಮದಲ್ಲಿ ಎರಡನೇ ಸ್ಥಾನ ಪಡೆಯುವುದು ಮತ್ತು ಕಂಪನಿಯನ್ನು ಪ್ರಾಫಿಟಬಲ್ ಮಾಡುವುದು ಅದರ ಮುಖ್ಯ ಗುರಿಯಾಗಿದೆ. ಇನ್ನು ಒಟ್ಟಾರೆ ಪೇಂಟ್ ತಯಾರಿಸುವ ಕೆಪಾಸಿಟಿಯ ಲೆಕ್ಕಾಚಾರದಲ್ಲಿ ಕಂಪನಿ ಈಗಾಗಲೇ ನಂಬರ್ 2 ಸ್ಥಾನವನ್ನು ಪಡೆದಾಗಿದೆ. ಅದಷ್ಟೇ ಅಲ್ಲದೆ ಪೇಂಟ್ ಇಂಡಸ್ಟ್ರಿಯಲ್ಲಿ ಹೊಸ ಹವಾ ಎಬ್ಬಿಸಲು ಮುಂದಾಗಿರುವ Birla Opus ತನ್ನ ಪ್ರತಿಸ್ಪರ್ಧಿಗಳ ಮೇಲೆ ಮುಗಿಬೀಳಲು ಕೆಲ ಅಗ್ರೆಸಿವ್ ಟೆಕ್ನಿಕ್ಗಳನ್ನು ಬಳಸುತ್ತಿದೆ. ಅವುಗಳನ್ನು ನೋಡೋದಾದರೆ, 1, ಡೀಲರ್ಗಳ ಆಕರ್ಷಣೆ. ಸಾಮಾನ್ಯವಾಗಿ Asian Paints ತನ್ನ ಡೀಲರ್ಗಳಿಗೆ ಸುಮಾರು 5ರಿಂದ 6% ಕಮಿಷನ್ ನೀಡುತ್ತಿದ್ದರೆ, Birla Opus 10ರಿಂದ 12% ಮಾರ್ಜಿನ್ ನೀಡುತ್ತಿದೆ. ಇದು ಡೀಲರ್ಗಳಿಗೆ ಹೆಚ್ಚಿನ ಲಾಭ ಮಾಡಲು ಅವಕಾಶ ನೀಡುತ್ತದೆ. 2, ಗ್ರಾಹಕರಿಗೆ ಡಿಸ್ಕೌಂಟ್. Birla Opus ಗ್ರಾಹಕರಿಗೆ 5% ಡಿಸ್ಕೌಂಟ್ ಅನ್ನು ಕೂಡ ನೀಡುತ್ತಿದೆ. ಆದರೆ Asian Paints ಸಾಮಾನ್ಯವಾಗಿ ಅಂತಹ ಯಾವುದೇ ಡಿಸ್ಕೌಂಟ್ ಸೌಲಭ್ಯವನ್ನು ನೀಡುವುದಿಲ್ಲ. 3, ಹೆಚ್ಚಿದ ಕ್ರೆಡಿಟ್ ಅವಧಿ. ಇದು ಪೇಂಟ್ಸ್ ಡೀಲರ್ಗಳಿಗೆ ದೊಡ್ಡ ಸಹಾಯವನ್ನು ಮಾಡುತ್ತಿದೆ. Asian Paints 5 ದಿನದ ಕ್ರೆಡಿಟ್ ಅವಧಿ ನೀಡುತ್ತಿದ್ದರೆ, Birla Opus 20 ದಿನಗಳ ಕಾಲಾವಕಾಶವನ್ನು ನೀಡುತ್ತಿದೆ. ನಾಲ್ಕನೆಯದು, ಪೇಂಟರ್ಗಳನ್ನು ಟಾರ್ಗೆಟ್ ಮಾಡುವುದು. ಸಾಮಾನ್ಯವಾಗಿ ಗ್ರಾಹಕರು ಪೇಂಟ್ಗಳನ್ನು ಕೊಳ್ಳುವುದಕ್ಕಿಂತ ಮೊದಲು ಪೇಂಟರ್ಗಳ ಸಲಹೆಯನ್ನು ಪಡೆಯುತ್ತಾರೆ. ಇದನ್ನು ಅರಿತುಕೊಂಡಿರುವ Birla Opus ಪೇಂಟರ್ಸ್ಗಳಿಗೆ ವಿಶೇಷ ರಿಯಾಯಿತಿ ಮತ್ತು ಆಫರ್ಗಳನ್ನು ನೀಡುತ್ತಿದೆ. ಕೊನೆಯ ಮತ್ತು ಬಹಳ ಮುಖ್ಯವಾದ ಟಿಂಟಿಂಗ್ ಮಷಿನ್. Birla Opus ಸುಮಾರು 1.5 ಲಕ್ಷ ರೂಪಾಯಿ ಬೆಲೆ ಬಾಳುವ ಟಿಂಟಿಂಗ್ ಮಷಿನ್ಗಳನ್ನು ಡೀಲರ್ಗಳಿಗೆ ಉಚಿತವಾಗಿ ನೀಡುತ್ತಿದೆ. ಇದಕ್ಕೆ ವಿರುದ್ಧವಾಗಿ Asian Paints ಚಾರ್ಜ್ ವಿಧಿಸುತ್ತಿತ್ತು. ಸಾಮಾನ್ಯವಾಗಿ ಪೇಂಟ್ ಸಪ್ಲೈ ಮಾಡುವಾಗ ವೈಟ್ ಪೇಂಟ್ನ ಡಬ್ಬ ಮತ್ತು ಅದಕ್ಕೆ ಕಲರ್ ಮಾಡಲು ಬೇರೆ ಬೇರೆ ಕಲರ್ನ ಕಾನ್ಸಂಟ್ರೇಷನ್ ಟ್ಯೂಬ್ ಅನ್ನು ನೀಡಲಾಗುತ್ತದೆ ಮತ್ತು ಪ್ರತಿ ಬಾರಿ ಯಾವ ಬಣ್ಣ ಬೇಕೋ ಆ ಬಣ್ಣದ ಟ್ಯೂಬ್ ಅನ್ನು ವೈಟ್ ಪೇಂಟ್ಗೆ ಮಿಕ್ಸ್ ಮಾಡಲಾಗುತ್ತದೆ. ಹೀಗೆ ಸರಿಯಾಗಿ ಮಿಕ್ಸ್ ಮಾಡಲು ಬಳಸುವುದೇ ಟಿಂಟಿಂಗ್ ಮಷಿನ್. ಹಾಗಾದರೆ ನೀವು ಈಗ ಲೆಕ್ಕ ಹಾಕಬಹುದು, ಅಲ್ಲಿಗೆ Birla Opus ಕ್ಲಿಯರ್ ವಿನ್ನರ್ ಎಂದು. ಆದರೆ ಅದಕ್ಕೂ ಮೊದಲು ನೀವು ಗಮನಿಸಬೇಕಾದದ್ದು ಏಷ್ಯನ್ ಪೇಂಟ್ಸ್ನ ಸ್ಟ್ರೆಂತ್ಗಳನ್ನು. ಅದರಲ್ಲಿ ಪ್ರಮುಖವಾದದ್ದು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್. ಏಷ್ಯನ್ ಪೇಂಟ್ಸ್ಗೆ ಇರುವ ವಿತರಣಾ ಜಾಲವನ್ನು ನಿರ್ಮಿಸಲು ಬಿರ್ಲಾ ಓಪಸ್ಗೆ ಕನಿಷ್ಠ 5-6 ವರ್ಷಗಳ ಕಾಲ ಬೇಕೇ ಬೇಕು. ನಗರಗಳು ಮಾತ್ರವಲ್ಲದೆ ಹಳ್ಳಿಗಳನ್ನೂ ತಲುಪಿರುವ Asian Paints ಜಾಲವನ್ನು ಒಂದೇ ದಿನದಲ್ಲಿ ಮುರಿಯಲು ಸಾಧ್ಯವಿಲ್ಲ. ಇನ್ನು ಎರಡನೇ ಸೂಪರ್ ಸ್ಟ್ರೆಂತ್, ಅದು ಬ್ಯಾಕ್ವರ್ಡ್ ಇಂಟಿಗ್ರೇಷನ್. ಇದು ಏಷ್ಯನ್ ಪೇಂಟ್ಸ್ನ ಪ್ರಮುಖ ಮತ್ತು ದೊಡ್ಡ ಪ್ಲಸ್ ಪಾಯಿಂಟ್. ಪೇಂಟ್ ತಯಾರಿಕೆಗೆ ಬೇಕಾದ ಬಹುತೇಕ ಕಚ್ಚಾ ವಸ್ತುಗಳನ್ನು ವಿದೇಶದಿಂದಲೇ ಆಮದು ಮಾಡಿಕೊಳ್ಳಬೇಕು. ಆದರೆ Asian Paints ಇವುಗಳಲ್ಲಿ ಪ್ರಮುಖವಾದ ವಿನೈಲ್ ಅಸಿಟೇಟ್ ಎಥಿಲಿನ್ ಅನ್ನು ಭಾರತದಲ್ಲೇ ತಯಾರಿಸಲು 3,250 ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಈ ಯೋಜನೆ 2026ರಲ್ಲಿ ಪೂರ್ಣಗೊಳ್ಳುವ ಲೆಕ್ಕಾಚಾರವಿದ್ದು, ಇದು Asian Paints ತನ್ನ ಖರ್ಚು ವೆಚ್ಚದ ಮೇಲೆ ಮತ್ತಷ್ಟು ಹಿಡಿತ ಸಾಧಿಸಲು ಸಾಧ್ಯವಾಗುತ್ತದೆ.
ಇದರ ಜೊತೆ Birla Opus ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ದರೂ ಕೂಡ ನೆಮ್ಮದಿಯ ಸ್ಥಿತಿ ಇಲ್ಲ. ಯಾಕೆಂದರೆ ಅತಿ ಹೆಚ್ಚಿನ ಸಾಲ. ಬಿರ್ಲಾ ಗ್ರೂಪ್ ಹೂಡಿಕೆ ಮಾಡಿರುವ 10,000 ಕೋಟಿ ರೂಪಾಯಿ ಸಾಲದ ಮೂಲಕ ಬಂದಿದೆ. ಅಂದರೆ ಮುಂದಿನ ದಿನಗಳಲ್ಲಿ ಈ ಸಾಲಕ್ಕೆ ಬಡ್ಡಿ ಕಟ್ಟಬೇಕು. ಒಂದು ವೇಳೆ ಕಂಪನಿ 3 ವರ್ಷಗಳಲ್ಲಿ ಲಾಭ ಗಳಿಸದೇ ಹೋದರೆ ದೊಡ್ಡ ಆರ್ಥಿಕ ಹೊಡೆತ ಬೀಳಬಹುದು. ಇದಲ್ಲದೆ ಕಂಪನಿಗೆ ಕಾಡುತ್ತಿರುವ ಮತ್ತೊಂದು ಭಯವೆಂದರೆ Birla Opus ಭಾರಿ ರಿಯಾಯಿತಿಗಳನ್ನು ನೀಡಿ ಲಾಭಕ್ಕೆ ಬರಬೇಕೆಂದರೆ ಭವಿಷ್ಯದಲ್ಲಿ ಬೆಲೆಗಳನ್ನು ಹೆಚ್ಚಿಸಬೇಕಾಗುತ್ತದೆ ಅಥವಾ ಈಗ ಡೀಲರ್ ಮತ್ತು ಕಸ್ಟಮರ್ಸ್ಗಳಿಗೆ ನೀಡುತ್ತಿರುವ ಕಮಿಷನ್ ಅನ್ನು ಕಡಿತಗೊಳಿಸಬೇಕಾಗುತ್ತದೆ. ಆಗ ಏಷ್ಯನ್ ಪೇಂಟ್ಸ್ಗೆ ಮತ್ತೆ ದಾರಿ ಮಾಡಿಕೊಟ್ಟಂತೆ ಆಗುತ್ತದೆ. ಇನ್ನು ಲೆಕ್ಕಾಚಾರಗಳು ಎಡವಿದರೆ ಕಂಪನಿಯ ಓವರ್ ಪಾಸಿಟಿವಿಟಿಯೇ ಮುಳುವಾಗಲಿದೆ. ಅದಕ್ಕೆ ಮುಖ್ಯ ಕಾರಣ over production capacity. Birla Opus ಒಮ್ಮೆಲೆ 6 ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಗಳನ್ನು ತೆರೆದಿದೆ. ಒಂದು ವೇಳೆ ಡಿಮ್ಯಾಂಡ್ ಕುಸಿದರೆ ಈ ಫ್ಯಾಕ್ಟರಿಗಳ ನಿರ್ವಹಣೆ ಹೊರೆಯಾಗಿ ಕಂಪನಿಯ ನಷ್ಟ ಮತ್ತಷ್ಟು ಹೆಚ್ಚಲಿದೆ. ಹಾಗಾದರೆ ಈ ಪೇಂಟ್ಸ್ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ನೋಡೋದಾದರೆ ಸದ್ಯಕ್ಕೆ ಇವರಿಬ್ಬರೂ ಸೋತು ಗ್ರಾಹಕರು ಮತ್ತು ಡೀಲರ್ಗಳು ಗೆಲ್ಲಲಿದ್ದಾರೆ. ಯಾಕೆಂದರೆ ಕಂಪನಿಯ ಮಾರ್ಜಿನ್ ಈ ಹೋರಾಟದಲ್ಲಿ ಸಂಪೂರ್ಣವಾಗಿ ಕಡಿಮೆಯಾಗಲಿದ್ದು, ಇದರ ಸಂಪೂರ್ಣ ಲಾಭ ಗ್ರಾಹಕರು ಮತ್ತು ಡೀಲರ್ಸ್ಗಳ ಪಾಲಾಗಲಿದೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಈ ಬಿಸ್ನೆಸ್ ಯುದ್ಧದ ಅಂತಿಮ ಫಲಿತಾಂಶದ ಬಗ್ಗೆ ಈಗಲೇ ನಿಖರವಾಗಿ ಹೇಳುವುದು ಕಷ್ಟ. ಇಬ್ಬರು ದಿಗ್ಗಜರು ತಮ್ಮ ತಮ್ಮ ತಂತ್ರಗಳನ್ನು ಬಳಸುತ್ತಿದ್ದಾರೆ. ಆದರೆ ಒಂದು ವಿಷಯ ಮಾತ್ರ ಸ್ಪಷ್ಟ, ಈ ಸೆಕ್ಟರ್ನಲ್ಲಿ ಈಗ ಸ್ಪರ್ಧೆ ಹೆಚ್ಚಾಗಿದೆ. ಹಾಗಾಗಿ ನಮ್ಮಂತಹ Retail Investors ಗಳು ಏನು ಮಾಡಬೇಕು ಎಂದು ನೋಡೋದಾದ್ರೆ, ಒಂದು, ಕಂಪನಿಯ ಸ್ಥಿರತೆ ಮತ್ತು ಬ್ರ್ಯಾಂಡ್ ಮೇಲೆ ನಿಮಗೆ ನಂಬಿಕೆ ಇದ್ದರೆ Asian Paints ನಲ್ಲಿ ಉಳಿದುಕೊಳ್ಳಬಹುದು, ಅಥವಾ ಈ ಸ್ಪರ್ಧೆಯನ್ನು ಗಮನಿಸಿ ಸದ್ಯಕ್ಕೆ ಈ ಪೇಂಟ್ ಸೆಕ್ಟರ್ನಿಂದ ಸ್ವಲ್ಪ ದೂರವಿದ್ದು ಬೇರೆ ಉತ್ತಮ ಸೆಕ್ಟರ್ಗಳಲ್ಲಿ ಹೂಡಿಕೆ ಮಾಡುವುದು ಉತ್ತಮವಾದ ನಿರ್ಧಾರವಾಗಲಿದೆ. ಅಂತಿಮವಾಗಿ ನಿಮ್ಮ ಪ್ರಕಾರ ಈ ಪೇಂಟ್ಸ್ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.